ಜನನಿ ಸುದ್ದಿವಾಹಿನಿ ವೀಕ್ಷಕರಿಗೆ ನಮಸ್ಕಾರ. ಸಾಗರದ ಕರ್ನಾಟಕ ಜಾನಪದ ಪರಿಷತ್ತಿನ ಕಾರ್ಯ ಸದ್ದಿಲ್ಲದ ಸಾಧನೆ ವಿಶೇಷದೊಂದಿಗೆ ನಾನು ರಮೇಶ್ ಹೆಗಡೆ ಗುಂಡುಮನೆ. ನಮ್ಮ ಸುತ್ತಮುತ್ತಲು ನೋಡುವ ಅನೇಕ ಸಂಘಟನೆಗಳು ವಾರ್ಷಿಕ ಕಾರ್ಯಕ್ರಮದ ವರದಿಗೆ ಮಾತ್ರ ಸೀಮಿತವಾಗಿರಲಿವೆ ಮತ್ತು ಕಾರ್ಯಕ್ಕಿಂತ ವರದಿಯ ಸಾಧನೆಯೇ ವಿಶೇಷವಾಗಿರಲಿದೆ. ಆದರೆ ವರ್ಷವಿಡೀ ಕಾರ್ಯ ಮಾಡುವ ಕ್ರಿಯಾಶೀಲ ಸಂಘಟನೆಗಳು ಅನೇಕ ಬಾರಿ ಎಲೆಯ ಮರೆಯ ಕಾಯಿಯ ರೀತಿ ಉಳಿದು ಬಿಡಲಿದೆ. ಹೌದು, ಈ ಮಾತು ಉಲ್ಲೇಖಿಸಿರುವುದಕ್ಕೆ ಕಾರಣ ಇದೆ. ಕಳೆದ 2 ವರ್ಷಕ್ಕೂ ಹೆಚ್ಚು ದಿನಗಳಿಂದ ಸಾಗರದಲ್ಲಿಯ ಕರ್ನಾಟಕ ಜಾನಪದ ಪರಿಷತ್ತು ಹಲವರ ಸಹಕಾರದೊಂದಿಗೆ ಅದ್ವಿತೀಯವಾದ ಕಾರ್ಯ ಮಾಡುತ್ತಾ ಬಂದಿದೆ. ಕೇವಲ ಜಾನಪದ ಪರಿಷತ್ತು ಎನ್ನುವ ಹೆಸರಿನ ಸಂಘಟನೆಗೆ ಮಾತ್ರ ಸೀಮಿತವಾಗದೆ ಜಾನಪದವನ್ನು ಆಸಕ್ತರನೇಕರಲ್ಲಿ ಬಿತ್ತುವ ಕಾರ್ಯ ಮಾಡುತ್ತಾ ಬರುತ್ತಿದೆ. ಮರೆಯಾಗುತ್ತಿರುವ ಜಾನಪದದ ಹಾಡುಗಳನ್ನು ಕಂಠಸ್ಥಗೊಳಿಸುವ ಕಲಿಯೋಣ ಜಾನಪದ ಎನ್ನುವ ಶೀರ್ಷಿಕೆ ಕಾರ್ಯಕ್ರಮದ ಅಡಿಯಲ್ಲಿ 2 ವರ್ಷಗಳಿಂದ ಪ್ರತಿ ವಾರವೂ ಇಲ್ಲಿಯ ಜಾನಪದ ಪರಿಷತ್ತು ಉಚಿತವಾಗಿ ಜಾನಪದ ಹಾಡುಗಳನ್ನು ಹೇಳಿಕೊಡುತ್ತಿದೆ. 15 ವರ್ಷದಿಂದ ಹಿಡಿದು 70 ವರ್ಷ ವಯೋಮಿತಿವರೆಗಿನ ಕಲಿಕಾಸಕ್ತರು ಇದರಲ್ಲಿ ಭಾಗವಹಿಸಿ ಜಾನಪದ ಗಾಯನ ಕಲಿತು ಈಗಾಗಲೇ ಹಲವು ಕಡೆಗಳಲ್ಲಿ ಪ್ರದರ್ಶನ ಕೂಡ ಕೊಟ್ಟು ಹೆಸರು ಪಡೆದಿರುವುದು ಇದೆ. ಜಾನಪದ ಪರಿಷತ್ತಿನ ಇಲ್ಲಿನ ಅಧ್ಯಕ್ಷ ಸತ್ಯನಾರಾಯಣ ಸಿರುವಂತೆ ಅವರ ಯೋಜನೆಯಲ್ಲಿ ಆರಂಭಗೊಂಡಿರುವ ಈ ಕಲಿಯೋಣ ಜಾನಪದ ಕಾರ್ಯಕ್ರಮವನ್ನು ನಾ ಡಿಸೋಜ್ ಅವರು ಉದ್ಘಾಟಿಸಿ ಹರ್ಷ ವ್ಯಕ್ತಪಡಿಸಿದ್ದರು. ಪ್ರಸ್ತುತ 50ಕ್ಕೂ ಹೆಚ್ಚು ಮಾತೆಯರು ತಾಳ, ಲಯ, ಗತಿಗಳನ್ನು ಅತ್ಯಂತ ಕರಾರುವಕ್ಕಾಗಿ ರೂಢಿಸಿಕೊಂಡಿದ್ದು ಎಲ್ಲಿಯೇ ಬೇಕಾದರೂ ಹಾಡುವ ಧೈರ್ಯ ಕೂಡ ಹೊಂದಿದ್ದಾರೆ. ಇನ್ನೊಂದು ವಿಶೇಷ ಎಂದರೆ ಕಲಿಕಾರ್ಥಿಗಳಿಗೆ ಕಲಿಸುವ ಕಲಾವಿದರು ಕೂಡ ಸಹೃದಯತೆಯಿಂದ ಇದೊಂದು ಕಲಾ ಸೇವೆ ಎಂದೇ ಭಾವಿಸಿ ಹೇಳಿಕೊಡುತ್ತಿದ್ದಾರೆ. ಪ್ರಶಸ್ತಿ ಪುರಸ್ಕೃತರಾದ ಗುಡ್ಡಪ್ಪ ಜೋಗಿಯವರಿಂದ ಹಿಡಿದು ನಾಗರಾಜ್ ಜೋಗಿ, ವಸಂತ್ ಕುಗ್ವೆ, ನಾರಾಯಣಪ್ಪ ಕುಗ್ವೆ, ಲಕ್ಷ್ಮಣ್ ಕುಗ್ವೆ, ರಾಜು ಜನ್ನೆಹಕ್ಲು, ಉಷಾರಾಣಿ, ರಾಘವೇಂದ್ರ, ಮೂರ್ತಿ ಬಿ, ಹೊಸನಗರದ ತೀರ್ಥಕುಮಾರ್ ಹೀಗೆ ಪ್ರಸಿದ್ಧರು ತಮ್ಮ ಅನುಭವಗಳನ್ನು ಕಲಿಕಾರ್ಥಿಗಳಿಗೆ ಧಾರೆ ಎರೆಯುತ್ತಿದ್ದಾರೆ. ಗಮನಿಸಬೇಕಾದ ಅಂಶ ಎಂದರೆ ವಾರದ ಈ ತರಗತಿಗೆ ಸಾಗರದ ಪಟ್ಟಣದ ಮಾತೆಯರು ಮಾತ್ರವಲ್ಲ, ಹಳ್ಳಿಯ ಕಡೆಯಿಂದ ಅನೇಕರು ಬರುತ್ತಿದ್ದಾರೆ. ಇನ್ನು ವಿಶೇಷವಾಗಿ ಶಿವಮೊಗ್ಗದಿಂದಲೂ ಬರುತ್ತಿರುವವರಿದ್ದಾರೆ ಎನ್ನುವುದು ತರಗತಿಗಳ ಸತ್ವ ಅರ್ಥವಾಗುತ್ತದೆ. ಸಂಸ್ಥೆಯೊಂದು ಕೇವಲ ಹೆಸರಿನಲ್ಲಿ ಸಂಸ್ಥೆಯಾಗಿ ಉಳಿಯದೆ ಈ ರೀತಿ ಕಾರ್ಯದೊಂದಿಗೆ ಸದ್ದಿಲ್ಲದೆ ಸಾಧನೆ ಮಾಡುತ್ತಿರುವುದು ನಿಜಕ್ಕೂ ಶ್ಲಾಘನೀಯ. ಕಲಿಯೋಣ ಜಾನಪದ ಕುರಿತು ಇದನ್ನು ಸಂಘಟಿಸಿರುವ ಸತ್ಯನಾರಾಯಣ್ ಸೇರಿದಂತೆ ಮತ್ತು ಅವರ ತಂಡ ಹಾಗೂ ಕಲಿಕಾರ್ಥಿಗಳು ತಮ್ಮ ಅನಿಸಿಕೆಯನ್ನು ಹಂಚಿಕೊಂಡಿರುವುದು ಹೀಗೆ.
ವ್ಯರ್ಥವಾದೆಲ್ಲೋ ನೀನು ಚಂದವೇನೋ ಮಗುವೆ ರಂಗಯ್ಯ ರಂಗ, ಚಂದವೇನೋ ಮಗುವೆ ರಂಗಯ್ಯ ರಂಗ.
ಪರಿಷತ್ತು ಬೆಂಗಳೂರು ಅದರ ಸಾಗರ ಘಟಕ ಇಲ್ಲಿ ಕಾರ್ಯನಿರ್ವಹಿಸ್ತಾ ಇದೆ. ನಮ್ಮ ಜಿಲ್ಲಾ ಸಾಹಿತ್ಯ ಕನ್ನಡ ಸಾಹಿತ್ಯ ಪರಿಷತ್ತಿನ ಅಧ್ಯಕ್ಷರಾದ ಡಿ ಮಂಜುನಾಥ್ ಅವರ ಒಂದು ಮಾರ್ಗದರ್ಶನದಲ್ಲಿ ಕರ್ನಾಟಕ ಜಾನಪದ ಪರಿಷತ್ತು ನಾವು ಇಲ್ಲಿ ಸಕ್ರಿಯವಾಗಿದ್ದೀವಿ. ಒಂದಿಷ್ಟು ಜನ ಹಿತೈಷಿಗಳ ಸಮಾಲೋಚನೆ ನಡೆಸಿ ಈ ಜಾನಪದವನ್ನು ಕಲಿಸಲಿಕ್ಕೆ ಯಾವುದೇ ತರಗತಿಗಳು ಇರೋದಿಲ್ಲ, ಹಾಗಾಗಿ ಒಂದು ಜಾನಪದವನ್ನು ಕಲಿಸ್ಕೊಡಿ ಅಂತ ತುಂಬ ಜನರ ಬೇಡಿಕೆ ಇತ್ತು. ಆ ನಿಟ್ಟಿನಲ್ಲಿ ಚರ್ಚೆ ಮಾಡಿ ಸುಮಾರು ಹತ್ತತ್ರ 2 ವರ್ಷ ಆಯಿತು. ನಮ್ಮ ನಾ ಡಿಸೋಜ ಸರ್ ಅವರಿಂದ ಕಲಿಯೋಣ ಜಾನಪದ ಎಂಬ ಕಾರ್ಯಕ್ರಮವನ್ನು ನಾವು ಉದ್ಘಾಟನೆ ಮಾಡಿದ್ವಿ. ಅಂದಿನಿಂದ ಪ್ರತಿ ಮತ್ತು ಭಾನುವಾರ ನಮ್ಮ ಭಾಗದ ಕುಗ್ವೆ, ನಮ್ಮ ಜನ್ನೇಕ್ಲು ನಾರಾಯಣಪ್ಪ ಕುಗ್ವೆ, ಲಕ್ಷ್ಮಣ ಕುಗ್ವೆ, ವಸಂತಣ್ಣ ಕುಗ್ವೆ, ಜನ್ನೇಕ್ಲು ರಾಜಣ್ಣ, ಇಂತಹ ಸ್ಥಳೀಯ ಕಲಾವಿದರನ್ನ ಬಳಸ್ಕೊಂಡು ಉಷಾರಾಣಿ ನಮ್ಮ ಇದ್ದೀವಿ. ಇಂತಹ 10 ಹಲವಾರು ಸ್ಥಳೀಯ ಜಾನಪದ ಕಲಾವಿದರನ್ನ ಬಳಸ್ಕೊಂಡು ಜಾನಪದವನ್ನು ಹೇಳ್ಕೊಡುವಂಥ ಕೆಲಸವನ್ನು ಮಾಡ್ತಾ ಇದ್ದೀವಿ. ಆಗಾಗ್ಗೆ ನಮ್ಮ ರಾಷ್ಟ್ರ ಪ್ರಶಸ್ತಿ ವಿಜೇತ ಗುಡ್ಡಪ್ಪ ಜೋಗಿ ಅವರನ್ನು ಕರೆಸಿದ್ವಿ. ನಾಗರಾಜ್ ಜೋಗಿ ಬಂದಿದ್ದರು. ಹೊಸನಗರ ತಾಲೂಕಿಂದ ತೀರ್ಥಕುಮಾರ್ ಮಾಸ್ಟ್ರು, ಈ ಥರ ಬೇರೆ ಬೇರೆ ಕಲಾವಿದರನ್ನು ಕೂಡ ಕರೆಸಿ ನಾವು ಜಾನಪದ ಕಲಿಸುವಂಥ ಪ್ರಯತ್ನವನ್ನು ಮಾಡ್ತಾ ಇದ್ದೀವಿ. ಇತ್ತೀಚೆಗೆ ಅದನ್ನು ಕಲಿಯೋರ ಸ್ಪಂದನೆ ಕೂಡ ಚೆನ್ನಾಗಿದೆ. ಸಾಕಷ್ಟು ಮಹಿಳೆಯರು, ಈ ಕಾಲೇಜು ಹುಡುಗಿಯವರಿಂದ ಹಿಡಿದು ಇನ್ನೂ ಸಾಕಷ್ಟು ಏನು 15ರಿಂದ ಸುಮಾರು 75 ವರ್ಷ ಆದವರವರೆಗಿನ ಏಜ್ನವರು ಕೂಡ ಇಲ್ಲಿ ಬಂದು ಕಲಿತಾ ಇದ್ದಾರೆ. ತುಂಬ ಖುಷಿ ಕೊಡ್ತಾ ಇದೆ. ಈಗ ನಮ್ಮ ಬೆನ್ನೆಲುಬಾದ ಎಲ್ಲ ಜಾನಪದ ಕಲಾವಿದರನ್ನು ಕಟ್ಟಲಿಕ್ಕೆ ನಮ್ಮೊಂದಿಗೆ ಸಹಕಾರ ಮಾಡ್ತಾ ಇದ್ದಾವೆ. ಜಾನಪದವನ್ನು ಉಳಿಸಿ ಬೆಳೆಸುವಲ್ಲಿ ನಮ್ಮದೊಂದು ಸಣ್ಣ ಪ್ರಯತ್ನ ನಡೀತಾ ಇದೆ. ಈ ರೀತಿ ಜಾನಪದವನ್ನು ಕಲಿಸುವಂತಹ, ಅದರಲ್ಲೂ ಉಚಿತವಾಗಿ ಹೇಳಿಕೊಡುವಂತಹ, ಈ ತರಗತಿ ರೂಪದಲ್ಲಿ ನಡೆಸುವಂತಹದ್ದು ಒಂದು ಕಾರ್ಯ ನಮಗೆ ತಿಳಿದ ಮಟ್ಟಿಗೆ ಎಲ್ಲೂ ಇಲ್ಲ. ಶಿವಮೊಗ್ಗ ಜಿಲ್ಲೆಯಲ್ಲಂತೂ ಇಲ್ಲ, ರಾಜ್ಯದಲ್ಲೂ ಎಲ್ಲೂ ಇಲ್ಲ ಅಂತ ಹೇಳಿ ಸಾಕಷ್ಟು ಜನ ಅನುಭವಸ್ಥರು ಹೇಳಿದ್ದಾರೆ. ಅದರಲ್ಲಿ ಕಲಿತಂತಹ ಕಲಿಕಾರ್ಥಿಗಳು ಇಲ್ಲಿ ಜಾನಪದ ಗೀತೆಗಳನ್ನು ಕಲಿತು ಸಾಕಷ್ಟು ದೊಡ್ಡ ದೊಡ್ಡ ವೇದಿಕೆಗಳಲ್ಲಿ ಈಗಾಗಲೇ ಹತ್ತಾರು ಪ್ರದರ್ಶನಗಳನ್ನು ಕೊಟ್ಟು ಹೆಸರನ್ನ ಗಳಿಸಿದ್ದಾರೆ, ತುಂಬ ಜನಮೆಚ್ಚುಗೆ ಗಳಿಸಿದ್ದಾರೆ. ಅದರ ಜೊತೆಯಲ್ಲಿ ಕಳೆದ ವಾರ ಕಾಂಪಿಟೇಷನ್ನಲ್ಲಿ ಕೂಡ ಭಾಗವಹಿಸಿ ಜಾನಪದ ಗೀತೆಯಲ್ಲಿ ಪ್ರಥಮ ಸ್ಥಾನವನ್ನು ಕೂಡ ಪಡ್ಕೊಂಡಿದ್ದಾರೆ ಅನ್ನಲಿಕ್ಕೆ ಹೆಮ್ಮೆ ಆಗ್ತಾ ಇದೆ.
ನನ್ನ ಹೆಸರು ನಾಗರತ್ನ ಅಂತ ಹೇಳಿ. ನಾನು ಇಲ್ಲಿ ಸುಮಾರು ಒಂದು ವರ್ಷದಿಂದ ಕಲಿಕಾರ್ಥಿಯಾಗಿ ಇಲ್ಲಿ ಅಭ್ಯಾಸ ಮಾಡ್ತಾ ಇದ್ದೀನಿ. ಇಲ್ಲಿ ಜನಪದ ಕಲಿಕಾ ಕೇಂದ್ರ ಮಾಡಿದ್ರಿಂದಾಗಿ ನಾವು ಎಲ್ಲ ಬಂದು ಇಲ್ಲಿ ಚೆನ್ನಾಗಿ ಕಲ್ಕೊಳ್ತಾ ಇದ್ದೀವಿ. ನಮಗೆ ಒಳ್ಳೆ ಥರದಲ್ಲಿ ಎಲ್ಲ ರೀತಿಯಿಂದನೂ ತರಬೇತಿ ಕೊಡ್ತಾ ಇದ್ದಾರೆ. ನಾವು ಸುಮ್ಮನೆ ಮನೇಲಿ ಪಾತ್ರೆ ತೊಳ್ಕೊಂಡು ಅಲ್ಲಿ ಇಲ್ಲಿ ಇರ್ತಿದ್ವಿ. ಆದರೆ ಈಗ ನಮಗೆ ಒಂದು ಸ್ಟೇಜಲ್ಲಿ ಹೋಗಿ ಹಾಡು ಹೇಳೋಷ್ಟು ನಮ್ಮನ್ನು ಬೆಳೆಸ್ತಾ ಇದ್ದಾರೆ. ಇಲ್ಲಿಂದ ನಾವು ಇಲ್ಲಿಂದ ತುಂಬ ಎಲ್ಲದನ್ನು ಕಲಿತಾ ಇದ್ದೀವಿ. ಮತ್ತು ಎಲ್ಲ ಕಾಂಪಿಟೇಷನ್ಗಳಲ್ಲಿ ಭಾಗವಹಿಸ್ತಾ ಇದ್ದೀವಿ. ಮತ್ತು ದೊಡ್ಡ ದೊಡ್ಡ ವೇದಿಕೆಗಳಲ್ಲಿ ನಮಗೆ ಹಾಡು ಹಾಡು ಹೇಳೋಕ್ಕೆ ನಮಗೆ ಧೈರ್ಯವನ್ನು ತುಂಬಿ ಇಲ್ಲಿ ನಮ್ಮನ್ನು ತಯಾರು ಮಾಡ್ತಾ ಇದ್ದಾರೆ. ಅದಕ್ಕೆ ತುಂಬ ಧನ್ಯವಾದಗಳನ್ನ ಎಲ್ಲರಿಗೂ ಹೇಳ್ತಾ ಇದ್ದೀನಿ ನಾನು.
ನನ್ನ ಹೆಸರು ಗೀತಾ ದಳವಾಯಿ ಅಂತ, ಸಾಗರದವರು.
ನಾನು ಒಬ್ಬರು ಗೃಹಿಣಿ. ನಮಗೆ ಈ ಥರ ಯಾರು ಹೇಳ್ಕೊಡ್ತಾರೆ, ಕಲಿಬೇಕು ಅಂತ ತುಂಬ ಆಸಕ್ತಿ ಇತ್ತು, ಬಟ್ ಎಲ್ಲೂ ಸಿಗ್ತಾ ಇರಲಿಲ್ಲ. ನಮಗೆ ತುಂಬ ಖುಷಿಯಾಗಿದೆ. ಸರ್ ಪರಿಚಯ ನಮ್ಗೆ ಹಳೆ ಪರಿಚಯ. ಅವ್ರು ಹೇಳಿದಾಗ ನಾವು ಆ ನಂಬಿಕೆಯಿಂದ ಬಂದು ನಾವು ಸುಮಾರು ಹಾಡುಗಳು ಕಲಿತು, ಮತ್ತು ಇವರು ತಬಲಾ ಮತ್ತು ಇದ್ರ ಮೇಲೆ ಹಾಡು ಕಲಿಯೋದನ್ನಂದರೆ ತುಂಬ ಖುಷಿ ಅನಿಸುತ್ತೆ. ಮತ್ತು ಅದು ಅಂದರೆ ಕಾನ್ಫಿಡೆನ್ಸು ನಮಗೆ ಬಿಲ್ಡ್ ಆಗಿದೆ.
ನಾರಾಯಣಪ್ಪ ಕುಗ್ವೆ ಅಂತ ಏನೋ ಒಂದು ಕಲಾ ಸೇವೆ ಅಂತೇಳಿ ನಮಗೆ ನಾವು ತಿಳಿದದ್ದನ್ನು ಅವ್ರಿಗೆ ಕಲಿಸ್ಕೊಟ್ಕೊತ ನಾವು ಮನರಂಜನೆ ಮೂಲಕ ನಾವು ಕಲಿತಾ ಅದನ್ನು ಮುಂದುವರ್ಸ್ಕೊಂಡು ಹೋಗ್ತಾ ಇದ್ದೀವಿ. ನಮಗೇನೋ ಒಂದು ಮನಃಶಾಂತಿ, ಆತ್ಮಶಾಂತಿ ನಮಗೆ ಸಿಗ್ತಾಯಿದೆ. ಇನ್ನು ಮುಂದಿನ ಪೀಳಿಗೆಗೆ ಈ ಜನಪದವನ್ನು ವರ್ಗಾಯಿಸೋ ಒಂದು ಪ್ರಯತ್ನ ಏನೋ ಮಾಡ್ತಾಯಿದ್ದೀವಿ, ಏನೋ ಒಂದು ಒಳ್ಳೆಯ ಕೆಲಸ ಏನೋ ಅಂದ್ಕೊಂಡು ನಾವು ಈ ಕೆಲಸವನ್ನು ಮುಂದುವರಿಸ್ತಿದ್ದೀವಿ ಸರ್.
ರಾಜಣ್ಣ ಜನ್ಯಕ್ಲು ಅಂತ ವಿದ್ಯಾರ್ಥಿಗಳಿಗೆ ಒಂದು ಎಲ್ಲ ಕಲಿಸೋಣ, ನಾವು ಎಲ್ಲ ಸೇರಿ ಗುರುಗಳು ಬರ್ತಾರೆ ನಾರಾಯಣಪ್ಪನವರು ಅಂತ ಹೇಳಿದ್ರು. ಅದಕ್ಕೋಸ್ಕರ ನಮ್ಮ ಸೋದರರೆಲ್ಲರೂ ಅಪೇಕ್ಷೆಯಿಂದ ಕಲಿಯಕ್ಕೆ ಬರ್ತಿದ್ದಾರೆ. ಅವರಿಗೊಂದು ಕಲಿಸೋಣ, 16 ವರ್ಷದ ಸೇವೆ ಅಲ್ಲಿ ಒಂದು ಇರಲಿ ಅಂತೇಳಿ ಸಾರನ್ನ ಇದ್ರ ತಗೊಂಡು ಸಾರ್ ಕಲಿಸ್ತಾ ಇದ್ದೀನಿ. ಅದಕ್ಕೆ ಸಪೋರ್ಟ್ ಮಾಡ್ತಿದ್ದಾರೆ ನಮ್ಮ ಸಾರು, ಎಲ್ಲರೂ ಸಪೋರ್ಟ್ ಮಾಡ್ತಿದ್ದಾರೆ. ಅದಕ್ಕಾಗಿ ನಾವು ಫ್ರೀಯಾಗಿ ಒಂದು ಕಲಿಕೆ ಕಲಿಸ್ಬಿಡೋಣ ಕಲಿಕೆ ಸೋದರರಿಗೆ ಅಂತ ಕಲಿಸ್ತಾ ಇದ್ದೀವಿ.
ಮುಕ್ಕಣ್ಣ ಮೂರುತಿ ಗಣಪಗೆ. ಸಣ್ಣ ಮಕ್ಕಳು ನಾವು ಬಣ್ಣ ಹಚ್ಚಿದೆವು, ಹಣ್ಣು ಕಾಯಿ ಒಡೆದು ಪೂಜೆಯ ಮಾಡುವೆವು. ಸಣ್ಣ ಮಕ್ಕಳು ನಾವು ಬಣ್ಣ ಹಚ್ಚಿದೆವು, ಹಣ್ಣು ಕಾಯಿ ಒಡೆದು ಪೂಜೆಯ ಮಾಡುವೆವು. ವ್ಯರ್ಥವಾದಲ್ಲೋ ನೀನು ಚಂದವೇನೋ ಮಗುವೆ ರಂಗಯ್ಯ ರಂಗ, ಚಂದವೇನೋ ಮಗುವೆ ರಂಗಯ್ಯ ರಂಗ. ಸೀತೆಯ ದೆಸೆಯಿಂದ ರಾವಣ ಮಾಡಿದನು, ಸೀತೆಯ ದೆಸೆಯಿಂದ ರಾವಣ ಮಾಡಿದನು. ರಾಮನ ಕೈಯಿಂದ ಮರಣ ಬಂತಲ್ಲೋ ನಿನಗೆ, ರಾಮನ ಕೈಯಿಂದ ಮರಣ ಬಂತಲ್ಲೋ ನಿನಗೆ. ಚಂದವೇನೋ ಮಗುವೆ ರಂಗಯ್ಯ ರಂಗ, ಚಂದವೇನೋ ಮಗುವೆ ರಂಗಯ್ಯ ರಂಗ. ದೇವಕಿ ದೆಸೆಯಿಂದ ಕಂಸನು ಮಾಡಿದನು, ದೇವಕಿ ದೆಸೆಯಿಂದ ಕಂಸನು ಮಾಡಿದನು. ಕೃಷ್ಣನ ಕೈಯಿಂದ ಮರಣ ಬಂತಲ್ಲೋ ನಿನಗೆ.